Hello friends, welcome to Bharati's Hobby. ಸ್ನೇಹಿತರೆ, ಸೋರೆಕಾಯಿ ಇದು ದೇಹವನ್ನು ತಂಪಾಗಿಡುವುದಲ್ಲದೆ ಉರಿ ಮೂತ್ರವನ್ನು ಕೂಡ ಕಡಿಮೆ ಮಾಡಬಲ್ಲದು. ಆದ್ದರಿಂದ ಈ ಸಮ್ಮರ್ ಸೀಸನ್ನಲ್ಲಿ ಇದರ ಪಾಯಸವನ್ನು ಸೇವಿಸುವುದು ಒಳ್ಳೆಯದಲ್ವೇ? ಈ ಪಾಯಸವನ್ನು ನೀವು ನೋಡುತ್ತಿರುವಾಗಲೇ ಅದು ಎಷ್ಟು ಟೇಸ್ಟಿಯಾಗಿದೆ ಅಂತ ನಿಮಗನ್ನಿಸಿರ್ಬೋದು. ಓಕೆ, ಅದನ್ನು ನಾನೀಗ ಹೇಗೆ ಮಾಡ್ತಿದ್ದೇನೆ ಅಂತ ನೋಡಿ. ನೋಡಿ, ಇದು ಆರ್ಗ್ಯಾನಿಕ್ ಸೋರೆಕಾಯಿ ಅರ್ಧ ಭಾಗವನ್ನಷ್ಟೇ ನಾನು ಪಾಯಸಕ್ಕೆ ತೆಗೆದುಕೊಂಡಿದ್ದೇನೆ. ನೋಡಿ, ಇದನ್ನು ಮಧ್ಯದಲ್ಲಿ ಸೀಳಿ ಇದರ ಸೈಡ್ಗಿರುವ ಬೀಜಗಳನ್ನು ತೆಗೆದುಹಾಕ್ತಾ ಇದ್ದೇನೆ. ಕೇವಲ ಬೀಜಗಳನ್ನಷ್ಟೇ ಉದುರಿಸ್ತಾ ಇದ್ದೇನೆ. ಆನಂತರ ಇದನ್ನು ಎರಡು ಪೀಸ್ಗಳನ್ನಾಗಿ ಮಾಡಿಟ್ಕೊಳ್ಳಿ. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹೀಗೆ ಮಾಡೋದ್ರಿಂದ ತುರಿಯಲಿಕ್ಕೆ ತುಂಬ ಸುಲಭವಾಗುತ್ತೆ. ನೋಡಿ, ಒಂದೊಂದೇ ಪೀಸ್ಗಳನ್ನು ತೆಗೆದುಕೊಂಡು ಸಿಪ್ಪೆ ಬರುವವರೆಗೂ ಕೂಡ ತುರಿದ್ರೆ ಆಯಿತು. ಅಂದರೆ ಸಿಪ್ಪೆಯನ್ನು ಹಾಕದೆ ಸಿಪ್ಪೆಯ ಒಳಬದಿಯಲ್ಲಿರುವ ಎಲ್ಲ ಸೋರೆಕಾಯಿಗಳನ್ನು ಹಾಕಿ ಆಯಿತು. ನೋಡಿ, ಈ ರೀತಿ ಎಸಳು ಎಸಳಾಗಿ ಸೋರೆಕಾಯಿಯನ್ನು ತುರಿದಿಟ್ಕೊಂಡಿದ್ದೇನೆ. ಆನಂತರ ಕುಕ್ಕರ್ ಪ್ಯಾನಿಗೆ ನೋಡಿ ಅರ್ಧ ಕಪ್ನಷ್ಟು ಕಡಲೆಬೇಳೆಯನ್ನು ಹಾಕ್ತಾ ಇದ್ದೇನೆ. ಇದನ್ನು ಒಂದೆರಡು ಸಾರಿ ವಾಶ್ ಮಾಡಿ ಹಾಗೆ ಕುಕ್ಕರ್ನಲ್ಲಿ ಬೇಯಿಸ್ಲಿಕ್ಕೆ ಇಡಬೇಕಿದೆ. ಓಕೆ, ಸ್ಟವ್ ಮೇಲೆ ಇದು 3-4 ವಿಷಲ್ ಆಗುವ ತನಕ ಚೆನ್ನಾಗಿ ಬೇಯಲಿ. ಈ ಹೊತ್ತಿನಲ್ಲಿ ನೋಡಿ ನಾವು ಬೇರೆ ರೀತಿಯ ವಸ್ತುಗಳನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಸುಮಾರು ಅರ್ಧ ಕಪ್ನಷ್ಟು ಅಕ್ಕಿ ಇಡ್ಲಿ ರವವನ್ನು ತೆಗೆದುಕೊಂಡಿದ್ದೇನೆ. ಅದನ್ನು 2-3 ಸಾರಿ ವಾಶ್ ಮಾಡಿ ಈಗ ನೆನೆ ಹಾಕಿ ಇಟ್ಕೊಂಡಿದ್ದೇನೆ. ಹಾಗೆ ಅರ್ಧ ಕಪ್ನಷ್ಟು ಗೋಡಂಬಿ ಬೀಜವನ್ನು ಸೀಳಿ ಅದನ್ನು ಕೂಡ ನೆನೆ ಹಾಕಿ ಇಟ್ಕೊಳ್ತಿದ್ದೇನೆ. ನೋಡಿ, ಈಗ ಕಡಲೆಬೇಳೆ ಬೇಯಿಸಿದ್ದು ರೆಡಿಯಾಯಿತು. 4-5 ವಿಷಲ್ಗಳ ನಂತರ ಇದರ ಮುಚ್ಚಳವನ್ನು ತೆಗಿತಾ ಇದ್ದೇನೆ. ಅದನ್ನು ಈಗ ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಅದರ ನಂತರ ಸೋರೆಕಾಯಿಯನ್ನು ತುರಿದಿದ್ದನ್ನು ಇದೇ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಇದೇ ಪಾತ್ರೆಗೆ ಒಂದು 10 ನಿಮಿಷ ಮೊದಲು ಅಕ್ಕಿ ರವನ್ನು ನೆನೆ ಹಾಕಿದ್ದೇವಲ್ಲ, ಅದನ್ನು ಸೇರಿಸ್ತಾ ಇದ್ದೇನೆ. ಓಕೆ, ಈಗ ಜಾಸ್ತಿ ನೀರನ್ನು ಸೇರಿಸಬೇಡಿ. ನೋಡಿ, ಇವನ್ನೀಗ ಸ್ಟವ್ ಮೇಲಿಟ್ಟು ಬಾಯ್ಲಿಗೆ ಇಟ್ಟಿದ್ದೇನೆ. ಇದನ್ನು ತಿರುಗಿಸ್ತಾ ಇರಬೇಕು. ನೋಡಿ, ಈ ಮೊದಲೇ ನಾನು ಒಂದು ತೆಂಗಿನಕಾಯಿಯನ್ನು ತುರಿದು ಅದರ ರಸವನ್ನು ತೆಗೆದಿಟ್ಕೊಂಡಿದ್ದೇನೆ. ನೋಡಿ, ದಪ್ಪ ರಸ ಮಾತ್ರ ಇಲ್ಲಿದೆ.
ಕಡಲೆಬೇಳೆ, ಸೋರೆಕಾಯಿ ಹಾಗೆ ಅಕ್ಕಿ ರವಾದ ಮಿಶ್ರಣವನ್ನು ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಇದು ತಳೆ ಹಿಡಿದು ಬಿಡುತ್ತೆ. ನೋಡಿ, ಅದಕ್ಕೆ ಈ ಕಾಯಿ ಹಾಲನ್ನು ಸೇರಿಸ್ತಾ ಇದ್ದೇನೆ. ನೋಡಿ, ಕೈ ಬಿಡದೆ ತಿರುಗಿಸ್ತಾನೆ ಇರಬೇಕು. ಈಗ ಅಕ್ಕಿ ರವೆ ಮತ್ತು ಸೋರೆಕಾಯಿ ಇಲ್ಲಿ ಬಾಯ್ಲ್ ಆಗಬೇಕು. ಕಡಲೆಬೇಳೆಯನ್ನು ನಾವು ಈಗಾಗಲೇ ಬಾಯ್ಲ್ ಮಾಡಿದ್ದೇವೆ. ಆದ್ದರಿಂದ ಚೆನ್ನಾಗಿ ಬಾಯ್ಲ್ನ ಗುಳ್ಳೆಗಳು ಬರುವವರೆಗೂ ನಾವು ತಿರುಗಿಸ್ತಾನೆ ಇರಬೇಕು. ನೋಡಿ, ಬೇಕಾದರೆ ಮತ್ತೆ ಕಾಯಿ ಹಾಲನ್ನು ಇಲ್ಲಿ ಹಾಕ್ಕೊಳ್ಬೋದು. ಅಂದರೆ ನಿಮಗಿಲ್ಲಿ ಮಿಶ್ರಣ ದಪ್ಪಗಾಗಿ ತಳೆ ಹಿಡಿಯುತ್ತೆ ಅನಿಸಿದರೆ ಮಾತ್ರ ಕಾಯಿ ರಸವನ್ನು ಹಾಕ್ತಾಯಿರಿ. ನೋಡಿ, ಈ ಮಿಶ್ರಣವನ್ನು ನೋಡಿದ್ರೂ ಕೂಡ ತುಂಬ ಸ್ವಾದಿಷ್ಟವಾಗಿದೆ ಅಂತ ಅನ್ನಿಸಿರ್ಬೋದು ಅಲ್ವೇ ನಿಮಗೆ? ಎಲ್ಲವೂ ಇಲ್ಲಿ ಆರೋಗ್ಯಯುತವಾದ ವಸ್ತುಗಳಿವೆ. ನೋಡಿ, ಈಗ ಬಾಯ್ಲ್ ಆಗಲಿಕ್ಕೆ ಪ್ರಾರಂಭವಾಗಿದೆ. ನಾನೀಗ ಇಲ್ಲಿ ಒಂದು 3-4 ಸ್ಪೂನು ತುಪ್ಪವನ್ನು ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಕದೇನೂ ಇರ್ಬೋದು. ಅನಂತರ ನೋಡಿ, ನೆನೆ ಹಾಕಿದ ಗೋಡಂಬಿ ಬೀಜಗಳನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಸೋರೆಕಾಯಿ ಪಾಯಸಕ್ಕೆ ತುಪ್ಪದಲ್ಲಿ ಹುರಿದು ಹಾಕಿದ ಗೋಡಂಬಿಗಿಂತ ಇದೇ ನೆನೆ ಹಾಕಿದ ಗೋಡಂಬಿ ತುಂಬ ಚೆನ್ನಾಗಾಗುತ್ತೆ. ಯಾಕೆಂದರೆ ಮೊದಲೆಲ್ಲ ಹಸಿ ಗೋಡಂಬಿ ಬೀಜ ಅಂದರೆ ಫ್ರೆಶ್ ಗೋಡಂಬಿ ಬೀಜವನ್ನು ಸಿಪ್ಪೆ ತೆಗೆದು ಹಾಕ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಈ ರೀತಿ ಬಾಯ್ಲ್ನ ಗುಳ್ಳೆಗಳು ಒಂದೆರಡು ನಿಮಿಷ ಬಂದಾಗ ಚೆನ್ನಾಗಿ ಬೆಂದಿದೆ ಎಂದರ್ಥ. ಸೊ ನಾನೀಗ ಒಂದು 1/4 kg ಬೆಲ್ಲವನ್ನು ತೆಗೆದಿಟ್ಕೊಂಡಿದ್ದೇನೆ. ಇದು ಕೂಡ ಆರ್ಗ್ಯಾನಿಕ್ ಬೆಲ್ಲ. ಅದನ್ನು ಈಗ ಈ ಪಾತ್ರೆಗೆ ಸೇರಿಸ್ತಾ ಇದ್ದೇನೆ. ನೋಡಿ, ಈಗ ಮತ್ತೊಮ್ಮೆ ಚೆನ್ನಾಗಿ ಬಾಯ್ಲ್ ಆಗಬೇಕು. ಈಗ 4-5 ಏಲಕ್ಕಿಯನ್ನು ಕಲ್ಲು ಸಕ್ಕರೆಯೊಟ್ಟಿಗೆ ಗುದ್ದಿಟ್ಕೊಂಡಿದ್ದೆ, ಅದನ್ನೀಗ ಸೇರಿಸಿದ್ದೇನೆ. ನೋಡಿ, ಈಗ ಪಾಯಸಕ್ಕೆ ಸೇರಿಸಬೇಕಾದ ಎಲ್ಲ ವಸ್ತುಗಳನ್ನು ಹಾಕಿ ಆಯಿತು. ಆದರೆ ಇಲ್ಲಿ ನಾವು ಹಾಗೆ 1/4 ಸ್ಪೂನು ಉಪ್ಪನ್ನು ಕೂಡ ಸೇರಿಸಿದರೆ ತುಂಬ ಚೆನ್ನಾಗಾಗುತ್ತೆ. ಅಕ್ಕಿ ಕಡಿ ಪಾಯಸಕ್ಕೆ ಯಾವಾಗಲೂ ಸ್ವಲ್ಪ ಉಪ್ಪನ್ನು ಸೇರಿಸಬೇಕಾಗುತ್ತದೆ. ನೋಡಿ, ಈಗ ಸ್ವಾದಿಷ್ಟವಾದ ದೇಹಕ್ಕೆ ತಂಪನ್ನು ನೀಡುವ ಸೋರೆಕಾಯಿ ಪಾಯಸ ರೆಡಿಯಾಯಿತು. ಸ್ನೇಹಿತರೆ, ಇದು ತುಂಬ ಹೆಲ್ದಿ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮಾಡಿ ನನಗೆ ಕಮೆಂಟ್ ಬರೆಯಿರಿ, ಹಾಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ.